ಗುರು ಯಾವಾಗಲೂ ಥರ solo versus squad match start ಮಾಡಿ ನಾನು ಯಾವಾಗಲೂ ಇಳಿಯೋ ಮನೆಯಲ್ಲೇ ಇಳ್ಕೊತೀನ. ಒಬ್ಬ ಬಂದು ಕಣ್ಣು ಮುಂದೆನೇ ವಿಂಡೋ ಹತ್ತಿ ಒಳಗಡೆ ಬಂದ, ಅವನು ಕೂಡ ನಾಲ್ಕೊಂಡು ಫಿನಿಶ್ ಮಾಡ್ಕೊಂಬಿಟ್ಟ. ಈ ಕಡೆ ಬಂದರೆ ಒಂದು ಡಿ ಪಿ ಕೂಡ ಸಿಗುತ್ತೆ. ಅದು ಅಲ್ಲದೆ ಆಚೆ ಸೈಡ್ ಯಾರೋ ಹಾರ್ಕೊಂಡು ಹೋದಂಗೆ ಆಗುತ್ತಾ, ಅವನ್ನ ನೋಡ್ತೀನಿ, ಬಟ್ ಅವ್ನು ಕವರ್ ಕೂಡ ಹೋಗ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ಮೈನ್ ಬಿಲ್ಡಿಂಗ್ ಹತ್ರ ಫೈಟ್ ಆಗ್ತಾ ಇರುತ್ತಾ. ಹಾಗೆ ಈ ಮನೆ ಫುಲ್ ಲೂಟ್ ಹಾಕೊಂಡು ಮೈನ್ ಬಿಲ್ಡಿಂಗ್ ಸೈಡ್ ಹೋಗ್ಬಿಡ್ತೇನೆ. ಅಲ್ಲೋಗಿದ್ದಕ್ಕೆ ಎರಡು ಕಿಲ್ ಕೂಡ ಆಯಿತು. ಫಸ್ಟ್ ಒಬ್ಬ ನಾಲ್ಕಲ್ಲಿ ಬಿದ್ದಿದ್ನ, ಅವನ್ನ ಫಿನಿಶ್ ಮಾಡ್ಕೊಂಡೆ. ಮತ್ತು ಈ ಕಡೆ ಒಬ್ಬ ಪುಷ್ ಆದ, ಅವ್ನು ಯೂಸಿಲ್ ಆರಾಮಾಗಿ ಹೊಡೆದಾಕಾಯ್ತು. ಅದು ಅಲ್ಲದೆ ಫೈರ್ ಸೌಂಡ್ಗೆ ಎನಿಮೀಸ್ ಎಲ್ಲೆಲ್ಲಿ ಬರ್ತೀಯಾರೆ ನನಗಂತೂ ಕನ್ಫ್ಯೂಸ್ ಆಗೋಯ್ತು. ಅದಕ್ಕೆ ಹಾರ್ಕೊಂಡು ನಾನು ಮುಂಚೆ ಇಳ್ದಿದ್ದ ಮನೆ ಹತ್ರನೇ ಬರ್ತೀನ. ಇಲ್ಲಿಂದ ಫುಲ್ ಬೂಸ್ಟ್ ಆಗಿಬಿಟ್ಟು ಮತ್ತೆ ಎನಿಮೀಸ್ನ ಹುಡ್ಕೊಂಡು ಮುಂದೆ ಹೋಗ್ತೀನಿ. ಮೈನ್ ಬಿಲ್ಡಿಂಗ್ ಪಕ್ಕ ಒಂದು ರೂಮ್ ಥರ ಇರುತ್ತಲ್ಲ ಗುರು, ಇಲ್ಲೇ ಒಬ್ಬ ಇದ್ದ. ನಾನು ಪುಷ್ ಆದೆ, ಅವನು ಪುಷ್ ಆದ. ಆದರೆ ಅವನ್ನ ಈಸಿಯಾಗಿ ನಾಕ್ ಮಾಡಿ ಫಿನಿಶ್ ಮಾಡ್ಕೊಳ್ಳೋಣ ಅಂತ ಹೋದ್ರೆ ಇನ್ನೊಬ್ಬ ಕಿಲ್ ಚೋರ್ ಮಾಡಕ್ಕೆ ನೋಡ್ದ. ಹೇಗೋ ನನ್ನ ಕಿಲ್ ಸೆಕ್ಯೂರ್ ಮಾಡ್ಕೊಂಡು ಮೆಟ್ಲ ಹತ್ರ ಕೂತ್ಕೊಂಡು ಒಂದು ಫಸ್ಟ್ ಏಡ್ ಹಾಕೊಂಡು ಮತ್ತೆ ಈ ಕಡೆ ಬರ್ತೀನಿ. ಇಲ್ಲಿ ಏನು ಕೊಡ್ ಬಂದೆ ಅಂತ ನಿಮಗೆ ಗೊತ್ತಾಗಿರುತ್ತೆ. ಅಲ್ಲಿ ಮೂರ್ನಾಲ್ಕು ಜನ ಇದ್ರು. ಅದ್ರಲ್ಲಿ ಗ್ರೆನೇಡಲ್ಲಿ ಒಬ್ಬನ ನಾಕ್ ಮಾಡಿದೆ, ಇನ್ನೊಬ್ಬನ ಪುಷ್ ಮಾಡಿ ನಾಕ್ ಮಾಡಿದೆ. ಬಟ್ ಅವನೊಬ್ಬನೇ ಇರಲಿಲ್ಲ, ಪಕ್ಕದಲ್ಲಿ ಇನ್ನೊಬ್ಬ ಕೂಡ ನನ್ನ ಮೇಲೆ ಪುಷ್ ಮಾಡೋಕೆ ಬಂದ. ಅದಕ್ಕೆ ಹಾರ್ಕೊಂಡು ಸ್ವಲ್ಪ ಆ ಕಡೆ ಹೋದ್ನ. ಯಾರೋ ಒಬ್ಬ ನಂತರನೇ ಹಾರ್ಕೊಂಡು ಓಪನಲ್ಲಿ ಬಿದ್ದ, ಅಂದರೆ ನಾಕಾಗಿ ಬಿದ್ದ. ಯಾರೋ ಅವನ್ನ ನಾಕ್ ಮಾಡಿದ್ರು ಅನ್ಸುತ್ತೆ, ಎಲ್ಲಿಂದ ನಾಕ್ ಮಾಡಿದ್ರು ಗೊತ್ತಿಲ್ಲ. ಆ ಕಿಲ್ನು ಚೋರ್ ಮಾಡ್ಕೊಂಡು ಮತ್ತೆ ಒಳಗಡೆ ಬರ್ತೀನ. ಆ ರೂಮ್ಗೆ ಒಂದು ಮೌಲಿ ಹಾಕಿ ಈ ಕಡೆ ಬಂದು ಕ್ರೇಟ್ ಓಪನ್ ಮಾಡ್ತೀನಿ, ಫಸ್ಟ್ ಏಡ್ ಏನಾದರೂ ಸಿಗುತ್ತಾ ಅಂತ. ಬಟ್ ಇಲ್ಲೂ ಕೂಡ ಫಸ್ಟ್ ಏಡ್ ಇರೋಲ್ಲ. ಪರವಾಗಿಲ್ಲ, ಇರೋ ಬ್ಯಾಂಡೇಜು ಬೂಸ್ಟರ್ಸ್ ಇಟ್ಕೊಂಡು ಮೇಂಟೈನ್ ಮಾಡೋಣ ಅಂತ ಇಲ್ಲೇ ಕೂತ್ಕೊಂಡು ಹೀಲ್ ಆಗ್ತಾ ಇರ್ತೀನ.
ಇವನಂತೂ ಸಿಂಪಲಾಗಿ ಹೊಡೆದಾಕ್ಬಿಡ್ತಾನೆ ಗುರು. ಆದರೂ ನಾನು ಇವಾಗ ಯಾಕಾರ ಅಂತ ಅಂದ್ಕೊಂಡಿರಲ್ಲ ಇವನ್ನ, ಲೈಟಾಗಿ ಡೌಟ್ ಇರುತ್ತೆ. ಯಾಕಂದರೆ ಅವ್ನು ಹೊಡೆದಿದ್ದ ಬುಲೆಟ್ ಎಲ್ಲ ಆ ಥರ ಕನೆಕ್ಟ್ ಆಯಿತು. ಆದರೂ ಪರವಾಗಿಲ್ಲ, ರಿಕಾಲ್ ಇದೆಯಲ್ಲ, ಇವೆಂಟ್ ಕೂಡ ಸ್ವಲ್ಪ ಹತ್ರನೇ ಇದೆ, ಮತ್ತೆ ಹೋಗಿ ರಿವೆಂಜ್ ತಗೊಳ್ಳೋಣ ಅಂತ ಅದೇ ಪ್ಲೇಸ್ಗೆ ಹೋಗ್ತೀನ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತೀರಾ, ಬೇಗ ಬೇಗ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಯಾಕಂದರೆ ನಿಮಗೆ ಅಂತ ten royal pass give away ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ಆಲ್ರೆಡಿ ತ್ರೀ ಕೆಗೆ ತ್ರೀ ರಾಯಲ್ ಪಾಸ್, ಫೈವ್ ಕೆಗೆ five royal pass, ten K subscribers complete ಆದರೆ ಟೆನ್ ರಾಯಲ್ ಪಾಸ್ ಗಿವ್ ಅವೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದೆಲ್ಲ ನಿಮ್ಮ ಸಪೋರ್ಟಿಂದನೇ ಆಗೋದು. ಏನಿಲ್ಲ, ಸಿಂಪಲಾಗಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಅಂದರೆ ನಿಮ್ಗೆ ಯಾರ್ಯಾರು ಫ್ರೆಂಡ್ಸ್ ಇದ್ದಾರೆ ಬಿ ಜಿ ಎಮ್ I ಆಡೋರು, ಅವ್ರಿಗೆಲ್ಲ ಶೇರ್ ಮಾಡಿ ಅಷ್ಟೇ. ನಾನು ಮೇನ್ ಬಿಲ್ಡಿಂಗ್ ಅವನ್ನ ಹುಡ್ಕೊಂಬಂದರೆ ಅವ್ನು ಇರೋ ಬರೋರ್ನೆಲ್ಲ ಕ್ಲಿಯರ್ ಮಾಡ್ತಾ ಇರ್ತಾನೆ. ಅಂದರೆ ಎಮ್ ಸೆವೆನ್ ಫೈರ್ ಸೌಂಡ್ ಬರುತ್ತೆ ನೋಡಿ, ಆ ಕಡೆ ಅವನೇ ಇರ್ತಾನೆ ಅಂತ ಗೊತ್ತಾಯಿತು. ಬಟ್ ಅವ್ನು ಯಾಕಾರಂತ ನನಗೇನು ಗೊತ್ತು ಗುರು, ಅದಕ್ಕೆ ಡೈರೆಕ್ಟ್ ಪವರ್ ಯೂಸ್ ಮಾಡಿಕೊಂಡು ಅವನ ಮೇಲೆ ಪುಷ್ ಆಗೋಣ ಅಂತ ಹೋಗ್ತೀನಿ. ಇವಾಗಂತೂ ನನಗೆ ಕನ್ಫರ್ಮ್ ಆಗೋಯ್ತು ಗುರು, ಅವನ ಐಮ್ ಟ್ರ್ಯಾಕ್ ಯಾವ ಥರ ಇತ್ತು ಅಂದರೆ ಒಂದು ಬುಲೆಟ್ ಕೂಡ ಬೇರೆ ಕಡೆ ಕನೆಕ್ಟ್ ಆಗ್ತಿಲ್ಲ, ಅವ್ನು ಹೊಡಿಯೋದೆಲ್ಲ ನನಗೆ ಕನೆಕ್ಟ್ ಆಗ್ತಿದೆ. ಹಾಗಂತ ಸ್ಪೆಕ್ಟ್ ಮಾಡಿ ನೋಡಿದರೆ ಟ್ವೆಲ್ ಕೆ ಡಿ ಮೇಂಟೈನ್ ಮಾಡ್ತಾ ಇರ್ತಾನೆ ಅಣ್ತಮ್ಮ. ಅದು ಹೊಸ ಅಕೌಂಟಲ್ಲಿ ಆಡ್ತಾ ಇರ್ತಾನೆ. ಯಾರ್ಯಾರೆಲ್ಲ ಹೊಸ ಅಕೌಂಟಲ್ಲಿ ಆಡ್ತಾರೆ ನಿಮಗೆ ಗೊತ್ತಿರಬೇಕು, ಮೇನ್ I ಡಿಲಿ ಆಡಿದರೆ I D ban ಆಗುತ್ತೆ ಅಂತ. ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಯಾಕೆ ಯೂಸ್ ಮಾಡ್ತಾರೆ? ನಿಮ್ಗೆ ಇನ್ನೂ ಕನ್ಫರ್ಮ್ ಆಗಿಲ್ಲ ಅಂದರೆ ತೋರಿಸ್ತೀನಿ ಇರಿ. ಅಲ್ಲೇ ತ್ರೀ ಇದೆಯಾ, ಇವನ್ನ ಬಿಟ್ಟು ಇನ್ನೂ ಇಬ್ಬರು ಇರ್ತಾರೆ. ಎನಿಮಿ ಇರೋ ಲೊಕೇಶನ್ ಇವನಿಗೆ ಚೆನ್ನಾಗೇ ಗೊತ್ತಿರುತ್ತೆ, ಭಯ ಇಲ್ಲದೆ ಡೈರೆಕ್ಟಾಗಿ ಹುಡ್ಕೊಂಡು ಹೋಗ್ತಾನೆ ನೋಡಿ. ನೋಡಿದ್ರ ಗುರು, ಇವನಿಗೆ ಎಕ್ಸಾಕ್ಟ್ ಲೊಕೇಶನ್ ಗೊತ್ತು, ಅವ್ನು ಇಲ್ಲಿ ಆಫ್ಲೈನಲ್ಲಿ ಇದ್ದಾನೆ ಅಂತ. ಅದಕ್ಕೆ ಬಂದು ಈಸಿಯಾಗಿ ಹೊಡೋದ್ನ. ಅದೇ ಥರ ಇರೋ ಬರೋ ಎನಿಮೀಸ್ನೆಲ್ಲ ಹುಡ್ಕೊಂಡೋಗಿ ಹುಡ್ಕೊಂಡೋಗಿ ಹೊಡಿತಾ ಇರ್ತಾನೆ. ಸುಮ್ಮನೆ ಯಾಕೆ ಒಡೆ ನನ್ನ ಮಗನ ನೋಡ್ಕೊಂಡು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ. ಬೇಗ ಬೇಗ ಇವನಿಗೊಂದು ರಿಪೋರ್ಟ್ ಹಾಕಿ ಎಕ್ಸಿಟ್ ಆಗಿ ಬೇರೆ ಮ್ಯಾಚ್ ಸ್ಟಾರ್ಟ್ ಮಾಡ್ತೀನಿ. ಈ ಮ್ಯಾಚ್ ಕೂಡ ನಾನು ಯಾವಾಗಲೂ ಇಳಿಯೋ ಥರ ಸೇಮ್ ಪ್ಲೇಸಲ್ಲೇ ಲ್ಯಾಂಡ್ ಆಗ್ತೀನ.
ತುಂಬ ಜನ ಲೇಟ್ ಲ್ಯಾಂಡಿಂಗ್ ಆದರು. ಅದರಲ್ಲಿ ಒಬ್ಬ ಕಣ್ಣು ಮುಂದೆನೇ ಬಂದ, ಅವನ್ನ ನಾಕ್ ಮಾಡಿ ಫಿನಿಶ್ ಮಾಡ್ಕೊಂಡೆ. ಮುಂದೆ ಓಪನಲ್ಲಿ ಫೈಟ್ ಆಗ್ತಾಯಿತ್ತು ಅಂತ ಇಲ್ಲಿ ಬಂದರೆ ಇಲ್ಲಿ ಎರಡು ಮೂರು ನಾಕ್ ಮಾಡಿದೆ, ಬಟ್ ಒಂದು ಕಿಲ್ನ ಚೋರ್ ಮಾಡಿಬಿಟ್ಟ. ಹೋದ್ರೆ ಹೋಯ್ತು ಅಂತ ಬೇಗ ಒಳಗಡೆ ಬಂದು ಲೂಟ್ ಹಾಕೊತೀನಿ. ಲೈಟಾಗಿ ಎಡ್ ಕಾಣಿಸ್ತಾ ಇತ್ತು, ಸ್ಪ್ರೇ ಮಾಡಿದೆ, ಸ್ವಲ್ಪ ಡ್ಯಾಮೇಜ್ ಆದ ಅಷ್ಟೇ, ನಾಕ್ ಆಗಲಿಲ್ಲ. ಈ ಕಡೆ ಬರ್ತೀನಿ, ಗ್ರೆನೇಡ್ ಕೂಡ ಸಿಗುತ್ತೆ. ಇಲ್ಲಿಂದನೇ ಒಂದು ಗ್ರೆನೇಡ್ ಟ್ರೈ ಮಾಡ್ತೀನಿ. ಬಟ್ ಆ ಗ್ರೆನೇಡಲ್ಲಿ ಅವ್ನು ನಾಕ್ ಆಗಿಲ್ಲ. ಅದಕ್ಕೆ ಕೆಳಗಡೆ ಬಂದು ಒಂದು ಮೌಲಿ ಹಾಕ್ತೀನಿ. ಗುರು ಅಣ್ತಮ್ಮ ಚೆನ್ನಾಗೇ ಆಡ್ತಿರ್ತಾನೆ, mostly ninety F S player ಅನ್ಸುತ್ತೆ, ಒಳ್ಳೆ ಡಿವೈಸ್ ಇರುತ್ತೆ, ಅದಕ್ಕೆ ಆ ಥರ ಡೈರೆಕ್ಟ್ ಪುಷ್ ಆಗಿ ಹೊಡೆದಾಕ್ಬಿಟ್ಟ. ಪರವಾಗಿಲ್ಲ ಬಿಡಿ, ಇನ್ನೊಂದು ರಿಕಾಲ್ ಇದೆಯಲ್ಲ, ಮತ್ತೆ ರಿವೆಂಜ್ ಹೋಗೋಣ ಅಂದರೆ ಆ ಇವೆಂಟ್ ತುಂಬ ದೂರ ಇರುತ್ತೆ. ಅದಕ್ಕೆ ಇಲ್ಲೇ ಇರೋ ಇವೆಂಟಲ್ಲಿ ಇಳ್ಕೊತೀನ. ನಾನೇನೋ ರಿವೆಂಜ್ ತಗೊಳಕ್ಕಾಗಲ್ಲ ಅಂತ ಅಂದ್ಕೊಂಡಿರ್ತೀನಿ, ಆದರೆ ನಾನು ಇಲ್ಲಿ ಇಳಿದು ಫೈಟ್ ಮಾಡುವಾಗ ಅವನು ಅಲ್ಲಿ ಸತ್ತ ಅನ್ಸುತ್ತೆ. ಮತ್ತೆ ಇದೇ ಇವೆಂಟಿಗೆ ಬರ್ತಾನೆ, ಅದು ಇವಾಗಲೇ ಬರಲ್ಲ, ಸ್ವಲ್ಪ ಮುಂದೆ ಬರ್ತಾನೆ, ನೋಡ್ತಾ ಇರಿ. ಈ ಇವೆಂಟಲ್ಲಿ ನಾನು ಎನಿಮೀಸ್ ಹುಡ್ಕೋ ಅಷ್ಟೊತ್ತಿಗೆ ಇರೋ ಏಳು ಜನದಲ್ಲಿ ಇಬ್ಬರು ಮೂರು ಜನ ಸತ್ತೋಗಿರ್ತಾರೆ. ಇಲ್ಲಿ ಬಂದರೆ ಇಬ್ಬರು ಎನಿಮೀಸ್ ಸಿಕ್ಕಾಕೊಂಡ್ರ, ಇವರಿಬ್ರು ಫಿನಿಶ್ ಮಾಡ್ಕೊಂಡು ಇವ್ರ ಕ್ರೇಟ್ ಲೂಟ್ ಆಗ್ತಾ ಇರ್ತೀನಿ. ಲೂಟ್ ಹಾಕೊಂಡು ಬೂಸ್ಟ್ ಆಗ್ತಿರೋ ಟೈಮಲ್ಲಿ ಅಲೈ ಮತ್ತೆ ಜಾಸ್ತಿ ಆಗುತ್ತೆ, ಅಂದರೆ ಎರಡಿರೋದು ನಾಲ್ಕು ಆಗುತ್ತೆ. ಅವಾಗ ನಾನು ಏನು ಮಾಡ್ತೀನಿ, ನನಗೆ ಗೊತ್ತಾಗುತ್ತೆ ಮೇಲೆ ಯಾರೋ ಹಾರ್ಕೊಂಡು ಬರ್ತಾ ಇರ್ತಾನೆ, ಅವನಾದರೂ ಹೊಡಿಬೋದಲ್ಲ ಅಂತ ಮೇಲೆ ನೋಡ್ತೀನಿ. ಇನ್ನು ಯಾರೂ ಬರಲ್ಲ ಗುರು, ನನ್ನ ಇವೆಂಟಲ್ಲಿ ಹೊಡೆದ ನೋಡಿ, ಅವನೇ ಹಾರ್ಕೊಂಡು ಬರ್ತಾ ಇರ್ತಾನೆ.
ಏರೆಲ್ಲ ಹೊಡೆಯೋಣ ಅಂತ ಟ್ರೈ ಮಾಡಿದೆ, ಬಟ್ ಒಂದು ಬುಲೆಟ್ ಕೂಡ ಕನೆಕ್ಟ್ ಆಗಿಲ್ಲ. ಯಾವುದೋ ಒಂದು ಬುಲೆಟ್ ಮಾತ್ರ ಟಚ್ ಆಯಿತು ಅನ್ಸುತ್ತೆ, ಬಟ್ ಅವ್ನು ಸ್ವಲ್ಪ ಡ್ಯಾಮೇಜ್ ಆಗಿರ್ತಾನೆ ಅಷ್ಟೇ. ಅವ್ನು ಇಲ್ಲೇ ಮೇಲೆ ಇಳ್ಕೊಂಡಿದ್ದು ನೋಡಿದ್ನ, ಅದಕ್ಕೆ ನಾನು ಪವರ್ ಯೂಸ್ ಮಾಡ್ಕೊಂಬಂದು ಒಂದು ಮೌಲಿ ಕೂಡ ಹಾಕಿ ಒಳಗಡೆಯಿಂದ ಪುಷ್ ಹಾಕ್ತೀನಿ. ಪಾಪ ಗುರು, ನಾನು ಸರ್ಪ್ರೈಸ್ ಕೊಟ್ಬಿಟ್ಟೆ ಅಂದ್ಕೊಳ್ಳಿ. ಯಾಕಂದರೆ ನಾನು ನೇಡ್ ಕುಕ್ ಮಾಡ್ಕೊಂಡು ನಿಂತಿದ್ದೆ, ಅವನಾಗೆ ಪುಷ್ ಆದ, ಈಸಿಯಾಗಿ ಹೊಡೆದಾಕ್ಬಿಟ್ಟ. ಇವನ ಹೆಸರು ನೋಡ್ಕೊಂಡ್ರಲ್ಲ, ಸ್ಪಾರ್ಟನ್ ಎಕ್ಸ್ ಟೂ ಅಂತ. ನನಗೂ ಸ್ವಲ್ಪ ಡೌಟ್ ಆಯಿತು ಹೆಸರು ನೋಡಿದ್ಮೇಲೆ. ಹಂಗೆ ರಿಪೋರ್ಟಲ್ಲಿ ಹೋಗಿ ನೋಡ್ತೀನ, ನನಗೆ ಹೊಡೆದವ್ನು ಕೂಡ ಹೆಸರು ಸೇಮ್ ಇರುತ್ತೆ. ಅಂದರೆ ಅಲ್ಲಿ ನನಗೆ ಹೊಡೆದ, ನಾನು ಇಲ್ಲ ಅವನ್ನ ಕ್ಲಿಯರ್ ಮಾಡಿದೆ ಅಷ್ಟೇ. ರಿವೆಂಜ್ ಕಂಪ್ಲೀಟ್ ಆಯಿತು. ಆ ನನ್ನ ಮಗ ಅಂದ್ಕೊಂಡಿರ್ತಾನೆ, ಹೋಗಿ ಹೋಗಿ ಇವನ ಹತ್ರ ಬಂದು ತಗ್ಲಾಕೊಂಡಲ್ಲ ಗುರು ಅಂತ. ಸರಿಗೆ ನನ್ನ ಬಿಟ್ಟರೆ ಇನ್ನು ಒಬ್ಬ ಮಾತ್ರ ಇರ್ತಾನೆ. ಬೇಗ ಸೆಂಟರ್ಗೆ ಹೋಗಿ ಕ್ರೇಟ್ ಲೂಟ್ ಮಾಡ್ತೀನಿ. ಇದ್ರಲ್ಲಿ ಎಮ್ ಜಿ ತ್ರೀ ಕೂಡ ಸಿಗುತ್ತೆ. ಎಮ್ ಜಿ ತ್ರೀ ಎತ್ತೋ ಗ್ಯಾಪಲ್ಲೇ ಯಾರೋ ಒಬ್ಬ ನೇಡ್ ಹಾಕ್ತಾ, ಅಂದರೆ ನನ್ನ ಬಿಟ್ಟು ಇನ್ನೊಬ್ಬ ಇದ್ದ ಅಂತ ಹೇಳಿದ್ನಲ್ಲ, ಅವನೇ ಗುರು ಬಂದು ನೇಡ್ ಟ್ರೈ ಮಾಡ್ತಿದ್ದ. ನನಗೂ ಕೂಡ ಅವ್ನ ಲೊಕೇಶನ್ ಗೊತ್ತಾಯ್ತಾ, ಅವ್ನು ನೋಡ್ದಾಕನ ಅಂತ ಈ ಕಡೆ ಬರ್ತೀನಿ. ಇವನ ಹತ್ರ ಇರೋ ಗನ್ಗಳು ನೋಡು ಗುರು, ಎಮ್ ಟು ಫೋರು ಮತ್ತು ಎಸ್ ಟ್ವೆಲ್ ಕೆ ಅಂತೆ ಸೈ ಕಾಂಬಿನೇಷನು. ಕ್ಲೋಸ್ ರೇಂಜ್ಗೆ ಎಸ್ ಟ್ವೆಲ್ ಕೆ, ಲಾಂಗ್ ರೇಂಜ್ಗೆ ಎಮ್ ಟು ಫೋರ್. ಮಿಡ್ ರೇಂಜಲ್ಲಿ ಆಡೋಕೆ ಏನು ಮಾಡ್ತಿದ್ದೋ ನನಗಂತೂ ಗೊತ್ತಿಲ್ಲ. ಕೆಳಗಿಂದ ಓಡ್ ಬರ್ತಿದ್ದ, ಈಸಿಯಾಗಿ ನಾಕ್ ಮಾಡಿದೆ. ಹಾಲಲ್ಲಿ ಮಾತಾಡ್ತಾನ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ, ಬಟ್ ಅವ್ನು ಮಾತೇ ಆಡಲ್ಲ. ಬೇಗ ಇವನು ಕೂಡ ಫಿನಿಶ್ ಮಾಡಿ ಇಲ್ಲಿರೋ ಲೂಟೆಲ್ಲ ಬಾಚ್ಕೊಂಡು ನನ್ನ ಹತ್ರ ಸ್ಕಾರಲ್ಲಿರುತ್ತಾ ಹಾಗೆ ಹೋಗಿ ಒಂದು ಎಮ್ ಫೋರ್ ಹುಡ್ಕೊಂಡು ಎಮ್ ಫೋರ್ ತೊಗೊಂಡು ಇಲ್ಲಿಂದ ಜಂಪ್ ಆಗಿ ಕೆಳಗಡೆ ಹೋಗ್ಬಿಡ್ತೇನೆ. ಇಲ್ಲಿಂದ ಜಂಪ್ ಆದಾಗ ಡೈರೆಕ್ಟ್ ಪೊಚಿಂಕಿ ರಿಕಾಲ್ ಹತ್ರ ಹೋಗೋದು ನನ್ನ ಅಭ್ಯಾಸ ಅನ್ಕೊಂಬಿಡಿ, ಯಾಕಂದರೆ ಅಲ್ಲೇ ಎನಿಮಿಸ್ ಇರ್ತಾರೆ. ಈ ಮ್ಯಾಚ್ ಕೂಡ ಆ ಕಡೆನೇ ಹೋಗ್ತೀನ.
ಗುರು ಮನೆ ಮೇಲೇನೋ ಲ್ಯಾಂಡ್ ಆದೆ, ಮೂರು ಜನ ಓಪನಲ್ಲಿ ಲೂಟ್ ಮಾಡ್ತಾ ಇದ್ರು. ಮನೆ ಮೇಲಿಂದನೇ ಇಬ್ರು ನಾನು ನಾಕ್ ಮಾಡಿದೆ. ಹಂಗೆ ಪವರ್ ಯೂಸ್ ಮಾಡ್ಕೊಂಡು ಸ್ಕ್ವಾಡ್ ಹೌಸ್ ಬಂದರೆ ಎಂಥ ಟೈಮಲ್ಲಿ ನೆಟ್ವರ್ಕ್ ಕೈ ಕೊಡ್ತು ಅಂದರೆ ಹೆಂಗೋ ಲಾಸ್ಟ್ ಒಬ್ಬ ನನ್ನ ಮೇಲೆ ಪುಷ್ ಆಗಿಲ್ಲ, ನನಗೆ ನೆಟ್ವರ್ಕ್ ಬಂದಮೇಲೆ ಪುಷ್ ಆದ. ಈಸಿಯಾಗಿ ಅವನು ಹೊಡೆದಾಕಾಯ್ತಾ. ಇಲ್ಲಿಗೆ ಒನ್ ವಿ ತ್ರೀ ಕೂಡ ಆಗೋಯ್ತು. ಪೊಚಿಂಕಿ ಒಳಗಡೆ ತ್ರೀ ಸ್ಟೋರ್ ಬಿಲ್ಡಿಂಗ್ ಇರುತ್ತಲ್ಲ ಗುರು, ಆ ಕಡೆಯಿಂದ ಫೈರ್ ಸೌಂಡ್ ಕೂಡ ಬರ್ತಾ ಇರುತ್ತೆ. ಅಲ್ಲಿಗೆ ಹೋಗೋಣ ಅಂದರೆ ವೆಹಿಕಲ್ ಇರೋಲ್ಲ. ಅದಕ್ಕೆ ಈ ಮನೆಯಿಂದ ಜಂಪ್ ಆಗಿ ಇಲ್ಲಿಂದ ಪವರ್ ಯೂಸ್ ಮಾಡ್ಕೊಂಡು ರೋಡ್ ಹತ್ರ ವೆಹಿಕಲ್ ಇರುತ್ತಾ ಅಂತ ಹುಡ್ಕೊಂಡು ಹೋಗ್ತೀನಿ. ಸ್ವಲ್ಪ ದೂರದಲ್ಲಿ ಕೂಪಾರ್ಬಿ ಕೂಡ ಕಾಣುತ್ತೆ. ಗುರು ಇಲ್ಲಿ ಏನಾಯಿತು ಅಂದರೆ ಇಬ್ಬರೇ ಇರೋದು ಅಂದ್ಕೊಂಡಿದ್ದೆ, ಆದರೆ ಕಲ್ಲಿಂದೇನೋ ಒಬ್ಬ ಕ್ಯಾಂಪ್ ಆಗ್ತಿದ್ದ. ಅದು ಅಲ್ಲದೆ ಚರ್ಚ್ ಹತ್ರ ಬೇರೆ ಸ್ಕ್ವಾಡ್ ನನಗೆ ಫೈರ್ ಮಾಡ್ತಾ ಇತ್ತ. ಅದಕ್ಕೆ ಈ ಕಡೆ ಕವರಲ್ಲಿ ಕೂತಿದ್ದೆ. ಹಿಂದೆಯಿಂದ ಇವ್ನು ನಾಕ್ ಮಾಡಿಬಿಟ್ಟ. ಇನ್ನೊಂದು ಫೈವ್ ಸೆಕೆಂಡ್ ಬಿಟ್ಟಿದ್ರು ರಿವೈವ್ ಆಗಿ ಹಾರ್ಕೊಂಡು ಹೋಗ್ಬಿಡ್ತಿದ್ದೆ. ಆದರೆ ಇಲ್ಲಿ ಎರಡು ಸ್ಕ್ವಾಡ್ ಮಧ್ಯೆ ಸಿಕ್ಕಾಕೊಂಡು ಸತ್ತೋಗ್ಬಿಟ್ಟೆ. ಆ ಎರಡು ನಾಲ್ಕಲ್ಲಿ ನನಗೆ ಬಂದಿದ್ದು ಒಂದೇ ಕಿಲ್ ಅಂದ್ಕೊಳ್ಳಿ, ಟೋಟಲ್ ಟೆನ್ ಕಿಲ್ ಮಾತ್ರ ಆಯಿತು. ಪರವಾಗಿಲ್ಲ ಬಿಡಿ, ಇವತ್ತಿಗೆ ಇಷ್ಟೇ ಸಾಕು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಕೊಳ್ಳೋಣ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಮಾಡ್ಕೊಂಬಿಡಿ. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.